ಬಂಧುಗಳೇ ನಮಸ್ಕಾರ, ನಾನು ವೀರನಗೌಡ. ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ನಿನ್ನೆ ಧರ್ಮಸ್ಥಳದ ಸಾಕೇತ ಲಾಡ್ಜ್ನಲ್ಲಿ, ಅಂದರೆ 14-11-2025 ನಿನ್ನೆಯ ದಿವಸ ಸಾಕೇತ ಲಾಡ್ಜ್ನಲ್ಲಿ ಏನು ಒಂದು ಗಲಾಟೆ ಪ್ರಕರಣ ನಡೆಯುತ್ತೆ, ಆ ಘಟನೆಗೆ ಸಂಬಂಧಪಟ್ಟಂತೆ ವಿಡಿಯೋ ಕೂಡ ರಿಲೀಸ್ ಆಗಿದೆ ಎನ್ನುವಂತಹದ್ದು ನಮಗೆ ಸಿಗ್ತಾ ಇದೆ. ಅಲ್ಲದೆ ಹಿಂದೂಗಳ ಪವಿತ್ರ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಶಿವ ಪಾರ್ವತಿ ಕಲ್ಯಾಣ ಮಂಟಪದಲ್ಲಿ ಮದುವೆಯಾದ ನವ ವಧುವಿನ ಕೈ ಹಿಡಿದು ಎಳೆದಾಡಿದ ಆಡಳಿತ ಸಿಬ್ಬಂದಿ, ಅಲ್ಲದೆ ನವ ವಧುವಿನ ಅಕ್ಕ ಏನಿದ್ದಾರೆ ಅವರ ಕೈಕನ್ನು ಕೂಡ ಹಿಡಿದು ಎಳೆದಾಡಿದ್ದಾರೆ ಎನ್ನುವಂಥದ್ದು, ಅವರ ತಾಯಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆ ಎನ್ನುವಂಥದ್ದು ಮತ್ತು ಅವರ ತಂದೆಯ ಕೊರಳಪಟ್ಟಿ ಹಿಡಿದು ಅವರಿಗೆ ಒಂದು ಏಟನ್ನೂ ಕೂಡ ಹಾಕಿರುವಂತಹದ್ದು ಈಗ ಆಲ್ರೆಡಿ ಅದು ಒಂದು ಆಡಿಯೋ ಕೂಡ ರಿಲೀಸ್ ಆಗಿರುವಂಥದ್ದು ಅದರಲ್ಲಿ ನಾವು ಕಾಣಬಹುದು. ಆದರೆ ನಾನು ಈಗ ಮಾಡ್ತಾ ಇರುವಂಥದ್ದು ವಿಡಿಯೋ ಮಾತ್ರ ನಾನು ಪ್ಲೇ ಮಾಡ್ತಾ ಇದ್ದೀನಿ ಎನ್ನುವಂತಹದ್ದು. ಆ ಸಂದರ್ಭದಲ್ಲಿ ಹೀಗೆ ಯಾಕೆ ಮಾಡ್ತೀರಾ ಅಂತ ಕೇಳಿದ್ದಕ್ಕೆ ಹಿಂದೂ ಒಕ್ಕಲಿಗ ನವ ವಿವಾಹಿತಿಗೆ ಯಾವಳೆ ಸೂ ಅಂದರೆ ಎಂದಿನಂತೆ ನಕಲಿ ಭಾಷೆಯಲ್ಲಿ ಎಗರಾಡಿದ್ದಾರೆ. ಆದರೆ ಯಾವಾಗ ಮಹಿಳೆಯರು ದುರ್ಗಾ ಮಾತೆಯ ಅವತಾರ ಎತ್ತಿದರು ನೋಡಿ, ರೂಮ್ ಬಾಯ್ಗಳು ರೂಮಿನಲ್ಲಿ ಇಲಿಯಂತೆ ಅಡಗಿ ಕುಳಿತುಕೊಂಡರು. ಹೊರಗಡೆ ಬನ್ನಿ ಎಂದರೂ ಕೂಡ ಬರಲಿಲ್ಲ, ಅಲ್ಲಿಯೇ ಒಳಗಡೆ ಇಲಿಯಂತೆ ಅಡಗಿ ಕುಳಿತುಕೊಂಡಿದ್ದಾರೆ ಎನ್ನುವಂಥದ್ದು. ಅವರದ್ದು ಏನೂ ತಪ್ಪಿಲ್ಲ ಅಂತಂದರೆ ನೇರ ನೇರವಾಗಿ ಬರಬೇಕಾಗಿತ್ತು, ಬಂದು ಆ ರೂಮ್ ಬಾಯಿನ ನಾನು ಹೇಳ್ತಾ ಇರೋದು, ಅಲ್ಲಿಯ ಸಿಬ್ಬಂದಿಗಳು ಎಲ್ಲರೂ ಕೂಡ ಇವರನ್ನ ಹೊರಗಡೆ ದಬ್ಬುವಂತಹ ಕೆಲಸವನ್ನು ಮಾಡಿದರು. ಆದರೆ ರೂಮ್ ಬಾಯಿಗಳು ಅಲ್ಲಿಯೇ ಒಳಗೆ ಅಡಗಿ ಕುಳಿತಿದ್ರು ಎನ್ನುವಂಥದ್ದು ಕಂಡು ಬರ್ತಾ ಇದೆ. ಸೌಜನ್ಯ ಹೋರಾಟಗಾರರ ಮೇಲೆ ಸ್ವಯಂ ಪ್ರೇರಿತ ಸುಮೋಟೋ ದಾಖಲಿಸುವ ಬೆಳ್ತಂಗಡಿ ಪೊಲೀಸರೇ ಯಾಕೆ ಠಾಣೆಯಲ್ಲಿ ಪೆನ್ನು ಪೇಪರ್ ಇಲ್ಲವಾ ಎಫ್ಐಆರ್ ದಾಖಲಿಸೋಕೆ? ನಿಮ್ಮೆಲ್ಲರ ಜನ್ಮಕ್ಕೆ ಧಿಕ್ಕಾರವಿರಲಿ, ಧಿಕ್ಕಾರವಿರಲಿ, ಶೇಮ್ ಶೇಮ್.
ಏನಂದೆ? ಕರೆ ಸುಳ್ಳೆ ಮಗನ ಇಡೀ ಲೈವ್ ಅಲ್ಲಿ ಬಿಟ್ಟಿದ್ದೀನಿ. ನೀನ್ ಚಪ್ಪಲ್ ನನ್ನ ಮುಂಡೆ ಹೊಡಲ್ಲ. ಏ, ನೀನ್ ಆ ಕಡೆ ಕೈ ಹಾಕಿದ್ದು ಸುಳ್ಳೆ ಮಗನೇ. ನೀನ್ ಆ ಕಡೆ ಕೈ ಹಾಕಿದ್ದು. ಆಗ್ಲಿ ದೊಡ್ಡದೇ, ಆಗ್ಬೇಕು. ನ್ಯಾಯ ಇಲ್ಲ ಧರ್ಮಸ್ಥಳದಲ್ಲಿ. ಅದಕ್ಕೆ ಧರ್ಮಸ್ಥಳದಲ್ಲಿ ರೇಪಿಸ್ಟ್ಗಳು ಜಾಸ್ತಿ ಆಗಿರೋದು. ಲೋಫರ್ಗಳ ಮಕ್ಕಳಿಂದ ರೇಪಿಸ್ಟ್ಗಳು. ಇಂಥ ಲೋಫರ್ಗಳಿಂದ, ಇಂಥ ಲೋಫರ್ಗಳಿಂದ ರೇಪಿಸ್ಟ್ಗಳು ಇರೋದು. ಬೇಕು, ಬೇಕು, ಬೇಕು. ಯಾವ ಹೊಡೆಯಕ್ಕೆ? ಯಾವ ಧರ್ಮಸ್ಥಳದಲ್ಲಿ ಮಾತಾಡ್ಲೇಬೇಕು. ಧರ್ಮಸ್ಥಳದಲ್ಲಿ ಹೆಣ್ಮಕ್ಳಿಗೆ ನ್ಯಾಯನೇ ಇಲ್ಲ. ಅವನು ಯಾರು ಧರ್ಮಸ್ಥಳದಲ್ಲಿ? ಅದಕ್ಕೆ ಈ ರೇಪಿಸ್ಟ್ಗಳು ಜಾಸ್ತಿ ಆಗ್ತಿರೋದು. ಇಂಥ ಸುಳ್ಳು ಮಕ್ಕಳಿಂದಾನೆ. ಎಲ್ರಿಗೂ ಗೊತ್ತಾಗ್ಲಿ. ಎಲ್ರಿಗೂ.
ಲೈವ್ ಅಲ್ಲೇ ಬಿಟ್ಟಿದ್ದೀನಿ, ಎಲ್ಲವರೆಗೂ ಗೊತ್ತಾಗ್ಲಿ. ಬಾರ ಇಲ್ಲಿ, ಬಾರ ಇಲ್ಲಿ, ನಿನ್ನ ಅಮ್ಮನ್ ಸೂಳೆ ಮಗ್ನ. ಬಾರ ಇಲ್ಲಿ, ಬಾರ ಇಲ್ಲಿ, ನಿನ್ನ ಅಮ್ಮನ್ ಗಂಡು. ಬಾರ ಇಲ್ಲಿ ಆಚೆ. ಬಾರ ಇಲ್ಲಿ. ತೆಗೀರಿ ಡೋರ್ ಅಂದ, ತೆಗೀರಿ ಡೋರ್, ಸೂಳೆ ಮಗಂದ. ಏನ್ ಅನ್ಕೊಂತಾನೆ? ತೆಗ್ಯೋ ಇಲ್ಲಿ. ತೆಗೀರಿ. ತೆಗ್ಯೋ ಡೋರು. ತೆಗ್ಯೋ. ಅವಳು ಇವಳು ಅನ್ನಕ್ಕೆ ಮತ್ತೆ ಅಂದವನೆ, ಮತ್ತೆ ಅಂದವನೆ, ಮತ್ತೆ ಅಂದವನೆ ಲೈವು. ಮತ್ತೆ ಅಂದವನೆ. ಏನು ಮಾತಾಡ್ಬೇಕು? ಬನ್ನಿ ಸರ್ ಇಲ್ಲಿ. ಎಲ್ರು ನೋಡಿ, ನಮಸ್ತೆ. ಇವತ್ ಬಂದ್ಬಿಟ್ಟು 14ನೇ ತಾರೀಕು ಧರ್ಮಸ್ಥಳ ಕ್ಷೇತ್ರದಲ್ಲಿ ಹೆಣ್ಮಕ್ಳಿಗೆ ಮರ್ಯಾದೆನೂ ಇಲ್ಲ. ಹೆಣ್ಮಕ್ಳು ರೇಪಿಸ್ಟ್ ಆಯ್ತಾರದು ಇಂಥ ಸೂಳೆ ಮಕ್ಳದಿಂದ. ಧರ್ಮಸ್ಥಳದಲ್ಲಿ ಯಾವ್ದೇ ಕಾರಣಕ್ಕೂ ಹೆಣ್ಮಕ್ಳಿಗೆ ಬೆಲೆ ಇರೋದಿಲ್ಲ. ಹೆಣ್ಮಕ್ಳನ್ನ ಸೂಳೆರು ಅಂತವ್ರು.